ನಿಮ್ಮಲ್ಲಿ ಶೋರೂಮಿಗೆ ಯಾಕೆ ಬರ್ಬೇಕು ಜನ, NX ಗೆ ಯಾಕೆ ಬರ್ಬೇಕು ಅಂತ ಕೇಳಿದ್ರಿ.
ಹೌದು
NX car ಇದು 20 ಇಯರ್ಸ್ ಇಂದ ನಡೀತಿರೋ ಸ್ಥಾಪನೆ.
ಹೌದೌದು
ಇಲ್ಲಿ ನಾವು ಅವ್ರಿಗೆ ಯಾವ ರೀತಿ ಫೆಸಿಲಿಟೀಸ್ ಬೇಕು, ಹೋದ್ ಜನನೇ ಮತ್ತೊಂದ್ಸಲ ಬರ್ತಾರೆ. ಯಾಕಂದ್ರೆ ನಾವಿಲ್ಲಿ ಕೊಡೋ ಒಂದು ವಿಶ್ವಾಸಕ್ಕೆ ಯಾವುದೇ ಮೋಸ ಆಗದಿರೋ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇದು 20 ಇಯರ್ಸ್ ನಡೀತಾ ಇದೆ.
ಹೌದೌದು.
ಡೀಲರ್ಸ್ ಹಬ್ ಆಗಿದೆ. ಹಾಗೆ ಇಲ್ಲಿ ಎಲ್ಲದೂ ಗಾಡಿ ಶೋರೂಮ್ ಎಕ್ಸ್ಚೇಂಜ್ ಅಲ್ಲಿ ಇರುತ್ತೆ. ಮತ್ತೆ ಯಾವುದೇ ನೀವು ವೆಹಿಕಲ್ ತಗೊಳ್ಳಿ, ಅದು ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಆಗಿರುತ್ತೆ, ಕರ್ನಾಟಕ ಸ್ಟೇಟ್ ವೆಹಿಕಲ್ ಆಗಿರುತ್ತೆ.
ಓಕೆ,
ಮತ್ತೆ ಇಲ್ಲಿಂದ ಏನಂದ್ರೆ ಯಾವುದೇ ಆಫೀಸ್ ಚಾರ್ಜ್, ಮಿಸಲಿನಿಯಸ್, ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ ಏನು ಇರಲ್ಲ, ಕಮಿಷನ್ಸ್ ಏನು ಇರಲ್ಲ.
ಏನೂ ಇರಲ್ಲ. ಓಕೆ,
ಗ್ರಾಹಕರಿಂದ ಗ್ರಾಹಕರಿಗೆ ನೇರ ನೇರ ಮಾರಾಟ. ಸೊ ಒಂದು ಕನ್ಸ್ ಇಟ್ಕೊಂಡು ಬಂದಿರ್ತಾರೆ, ನಾವೊಂದು ಗಾಡಿ ವೆಹಿಕಲ್ ತಗೋಬೇಕು ಅಂತ.
ಹೌದು.
ಅವರಿಗೆ ಅದು ಸ್ವಲ್ಪ ಆರ್ಥಿಕ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಅವ್ರ ಆರ್ಥಿಕ ಕಾರಣಗಳು ಅವರಿಗೆ ಹೊರೆ ಆಗುತ್ತೆ ಅನ್ನೋ ಒಂದೇ ಉದ್ದೇಶದಿಂದ 2012ರ ಮೇಲೆ ಅವ್ರು ಯಾವುದೇ ಮಾಡಲ್ ಗಾಡಿ ತಗೊಳ್ಳಿ, not only in Bangalore, throughout Karnataka, ಕರ್ನಾಟಕದ ಯಾವುದೇ ಮೂಲೆ ಇರಲಿ, ಅವ್ರ ಸಿಬಿಲ್ ರೆಕಾರ್ಡ್ ಚೆನ್ನಾಗಿತ್ತು ಅಂದ್ರೆ ನಾವು ಅವ್ರಿಗೆ ಒಳ್ಳೆ ರೀತಿಯಿಂದ ಲೋನ್ ಪ್ರೊವೈಡ್ ಮಾಡ್ಕೊಡ್ತೀವಿ ಸರ್.
Okay okay, Karnataka. Okay,
ಎಲ್ಲ ಆಪ್ಷನ್ ಇದೆ ಅಂದ್ರೆ ಅದು ZXI ಆಗಿರುತ್ತೆ, ಇಲ್ಲ ZDI ಆಗಿರುತ್ತೆ ಸರ್. ಇದು ZXI petrol top end ಗಾಡಿ, 2013, ಸೆಕೆಂಡ್ ಓನರ್ ಆಗಿದೆ ಸರ್. ಗಾಡಿ ಶೋರೂಮ್ ಟೇಸ್ಟ್ ಅಲ್ಲೇ ಇದೆ ಸರ್. 4,30,000ಕ್ಕೆ ದಸರಾ ಆಫರ್ ಫೈನಲ್ ಮಾಡೋಣ ಸರ್.
ಅಂಡ್ ಅದೇ ತರ Elite i20
Sir, Elite i20 Asta sir, 2014, petrol ಇದೆ ಸರ್, ಸೆಕೆಂಡ್ ಓನರ್ ಆಗಿದೆ. 5 ಲ್ಯಾಕಿಗೆ ರೌಂಡ್ ಫಿಗರ್ ಮಾಡ್ಕೊಡ್ತೀನಿ sir.
round figure.
Grand i10 ಅಲ್ಲಿ ಬೇಕಾ ಸರ್? ಗ್ರ್ಯಾಂಡ್ i10 sports ಇದೆ ಸರ್, 2016, ಸಿಂಗಲ್ ಓನರ್ ಸರ್. ಗಾಡಿ ಬೊಂಬಾಟ್ ಆಗಿದೆ, ಶೋರೂಮ್ ಟೇಸ್ಟ್ ಅಲ್ಲೇ ಇದೆ, ಜೆನ್ಯೂನ್ ಆಗಿದೆ. ಒಂದ್ ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ ಸರ್, ಬರೀ 3,80,000ಕ್ಕೆ ಸರ್.
ಸ್ವಿಫ್ಟ್ ಪ್ರೈಸ್ ಕೇಳ್ಬಿಟ್ರೆ ಶಾಕ್ ಆಗ್ಬಿಡ್ತಾರೆ ನಿಮ್ಗೆ. ದಸರಾ ಅಂಡ್ ದೀಪಾವಳಿ ಹಬ್ಬದ ಪ್ರಯುಕ್ತ ಈ ಗಾಡಿಗೆ ನಾನು ಸ್ಪೆಷಲ್ ಆಗಿ ಸರ್ ಲೋ ಬಜೆಟ್ ಅಲ್ಲಿ ಸ್ವಿಫ್ಟ್ ಬೇಕೇ ಬೇಕಂತ ಹೇಳ್ಬಿಟ್ಟು ಕುತ್ಕೊಂಡು ಒಂದು ಫೈನಲ್ ಪ್ರೈಸ್ ಮಾಡಿ ಕೊಟ್ಟಿದ್ದೀನಿ ಸರ್. ಪ್ರೈಸ್ ಹೇಳ್ಬಿಡಿ.
ಆಸ್ it is condition ಕೊಡ್ತಾ ಇದೀವಿ ಸರ್. ಶೋರೂಮ್ ಟೇಸ್ಟ್ ಅಲ್ಲೇ ಇದೆ ಗಾಡಿ, ಒಂದ್ ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ. 2010 Swift VDI sir, diesel variant, ಬರೀ 2 ಲಕ್ಷ ಸರ್.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಶಾಕಿಂಗ್ ಪ್ರೈಸ್ ಅಂತಾನೆ ಹೇಳ್ಬೋದು. ಬರೀ 2 ಲಕ್ಷಕ್ಕೆ ನಿಮ್ಗೆ ಮಾರುತಿ ಸುಜುಕಿ ಸ್ವಿಫ್ಟ್ ಸಿಗ್ತಾ ಐತೆ. ಅಪೋಲೋ ಟೈರ್ಸ್ ಕೂಡ ಇದೆ, ₹1 ಖರ್ಚಿಲ್ಲ. ಗಾಡಿ ಮಾತ್ರ ಎಕ್ಸ್ಟ್ರೀಮ್ ಆಗಿದೆ.
ಇಲ್ಲ ಸರ್, 2030ರ ತನಕ FC ಇದೆ. ಬರೀ 2,20,000ಕ್ಕೆ i10 sports automatic transmission sir.
Petrol.
Ford Figo diesel sir, titanium sir, 2014 sir. ಗಾಡಿ ಬೊಂಬಾಟ್ ಆಗಿದೆ. ಬರೀ 1,90,000ಕ್ಕೆ ಶೋರೂಮ್ ಟೇಸ್ಟ್ ಅಲ್ಲೇ ಇರೋ ಫೋರ್ಡ್ ಫಿಗೋ ಗಾಡಿ ನಿಮ್ ಕಣ್ಮುಂದೆ ಸರ್. ಮೂರ್ ಓನರ್ ಆಗಿದೆ ಸರ್. ಲೋ ಬಜೆಟ್ ಅಲ್ಲಿ ನೋಡ್ತಾ ಇದೀರಾ ಸರ್, ಒಂದ್ ಒಳ್ಳೆ ಪ್ರೈಸ್ ಗಾಡಿ ಬೇಕು ಅಂತ 1,25,000ಕ್ಕೆ ಕೊಡ್ತಿದ್ದೀನಿ ಸರ್. ಸ್ಯಾಂಟ್ರೋ ನಿಮ್ ಕಣ್ಮುಂದೆ. ಇದು ಸೆಕೆಂಡ್ ಓನರ್ ಆಗಿದೆ. ಗಾಡಿ ಬೊಂಬಾಟಾಗಿ ಹೈ ಕ್ಲಾಸ್ ಆಗಿದೆ ಸರ್. ಒಂದ್ ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ, ಬರೀ 4 ಲಕ್ಷಕ್ಕೆ ಸರ್.
ಬರೀ 4 ಲ್ಯಾಕ್ಸ್ಗೆ ನಿಮ್ಗೆ ಡೀಸೆಲ್ ವೆಹಿಕಲ್,
1,45,000ಕ್ಕೆ ಸರ್.
ಬರೀ 145. ಅಂಡ್ ಅದೇ ತರ ಮಾರುತಿ ಸುಜುಕಿ ವ್ಯಾಗನರ್ ಇದೆ ಇಲ್ಲಿ ಸರ್.
ವ್ಯಾಗನರ್ ಇದೆ ನೋಡಿ ಸರ್. ವ್ಯಾಗನರ್ 2010, ಮೂರ್ ಓನರ್ ಆಗಿದೆ ಸರ್. 2,25,000ಕ್ಕೆ ಫೈನಲ್ ಮಾಡ್ಕೊಳ್ಳೋಣ ಸರ್. ಶೋರೂಮ್ ಟೇಸ್ಟ್ ಅಲ್ಲೇ ಇದೆ ಸರ್ ಗಾಡಿ.
ಬರೀ 2,25,000.
ಯಾ.
ದಸರಾ ಹಬ್ಬದ ಪ್ರಯುಕ್ತ ಬರೀ 2,25,000ಕ್ಕೆ ನಿಮ್ಗೆ ಫೈನಲ್. ಸರ್, ನಾನು 5 ಸ್ಟಾರ್ ರೇಟಿಂಗ್ ವೆಹಿಕಲ್ ಇದೆ, ಹೇಳಿ ಸರ್.
ಟಾಟಾ ನೆಕ್ಸಾನ್ ಸರ್, ಇದು ನಿಮ್ಮ ಡೀಸೆಲ್ ವೇರಿಯಂಟ್ ಅಲ್ಲಿ ಬರುತ್ತೆ. ಟಾಟಾ ನೆಕ್ಸಾನ್ XM sir. ಇದು ಗಾಡಿ ಬೊಂಬಾಟಾಗಿದೆ. 2019, ಸಿಂಗಲ್ ಓನರ್ ಸರ್. 7,75,000, slightly negotiable ಮಾಡ್ಕೊಳ್ಳೋಣ ಸರ್. ಬಲೆನೋದಲ್ಲಿ ಪೆಟ್ರೋಲ್ ಅಲ್ಲಿ ಸರ್ ಜೆಟಾ ಇದು. ಬಲೆನೋ ಜೆಟಾ 2016, ಸಿಂಗಲ್ ಓನರ್ ಸರ್. ಗಾಡಿ ಬೊಂಬಾಟಾಗಿದೆ, ಶೋರೂಮ್ ಟೇಸ್ಟ್ ಎಲ್ಲ ಇದೆ ಸರ್. ಒಂದು ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ. 5,60,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ವ್ಯಾಗನರ್ ಹೇಳಿ ಸರ್.
ವ್ಯಾಗನರ್ 2019, ಚಾಕ್ಲೇಟ್ ಕಲರ್ ಇರೋ ವ್ಯಾಗನರ್ ಸರ್, ಸೆಕೆಂಡ್ ಓನರ್ ಆಗಿದೆ. 4 ಲಕ್ಷ ಸರ್, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್ ಸ್ಲೈಟ್ಲಿ ಆಗಿ.
ಇನ್ನು ಸ್ವಲ್ಪ
ಬೊಲೆರೋ ನಿಯೋ N8 sir, 2022, second owner ಆಗಿದೆ ಸರ್. ಬರೀ ಓಡಿದ್ದು 41,000 ಕಿಲೋಮೀಟರ್ ಅಷ್ಟೇ ಸರ್. ಯಾಕೆ ಸರ್ ನಿನ್ನೆ ಬಂದಿಲ್ಲ? ನಿನ್ನೆ ಅಷ್ಟೇ ನಾಮಕರಣ ಮಾಡಿದೀವಿ ಹಸಿರು ಚಿರತೆ ಅಂತ. ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ, ಬರೀ 8,50,000ಕ್ಕೆ ನಿಯಾನ್ N8 sir.
ಬರ್ತೈತಲ್ಲ. ಹಾಯ್, ನಮಸ್ತೆ, welcome back to YouTube friends. ಇವಾಗ ಬಂದ್ಬಿಟ್ಟು ನಮ್ಮ ಹಳೆ ಶೋರೂಮ್ ಹತ್ರ ಇದೀವಿ. ಹತ್ರ ಈ ಲೊಕೇಶನ್ ಅಲ್ಲಿ ನಾವು ಬಂದ್ಬಿಟ್ಟು 4 ಇಯರ್ಸ್ ಇಂದ ವಿಡಿಯೋ ಮಾಡ್ತಿದೀವಿ. ಲೋ ಬಜೆಟ್ ಅಲ್ಲಿ ಏನಾರ ಕಾರ್ಗಳು ಹುಡ್ಕಂಗಿದ್ರೆ ಇದಕ್ಕಿಂತ ಬೆಸ್ಟ್ ಪ್ಲೇಸ್ ನಿಮ್ಗೆ ಕರ್ನಾಟಕ ಪೂರ್ತಿ ಹುಡ್ಕಿದ್ರೆ ಸಿಗಲ್ಲ. ಡೀಲರ್ಗಳೇ ಬಂದ್ಬಿಟ್ಟು ಎಂಟೆಂಟ್ ಗಾಡಿಗಳು ತಗೊಂಡು ಹೋಗ್ಬಿಟ್ಟು ಸೇಲ್ ಮಾಡ್ಕೊತಾರೆ. ಲೋ ಬಜೆಟ್ ಗೆ ಸಿಗುತ್ತೆ ನಿಮ್ಗೆ. ಆಲ್ಮೋಸ್ಟ್ ಇವ್ರು ಕೊಡೋ ಪ್ರೈಸ್ ಆಲ್ಮೋಸ್ಟ್ ನಿಮ್ಗೆ ಬೆಂಗಳೂರಲ್ಲಿ ಎಲ್ಲೂ ಕೂಡ ಸಿಗಲ್ಲ ನಿಮ್ಗೆ. ಇನ್ನೇನು ದಸರಾ ದೀಪಾವಳಿ ಹಬ್ಬ ಹತ್ರ ಬಂದೈತೆ, ಹಬ್ಬಗೋಸ್ಕರ ಒಂದು ಒಳ್ಳೆ ಸ್ಟಾಕ್ ಎಲ್ಲ ಕಂಪ್ಲೀಟ್ ಆಗಿದೆ. And sir, welcome to channel sir.
ನಮಸ್ತೆ.
Sir, complete details ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದಾರೆ. ನೆಕ್ಸೋ ಕಾರ್ಸ್ ಅಲ್ಲಿ ಈ ಸಲ ಎಷ್ಟು ಗಾಡಿ ಇದೆ?
NXO cars ಅಲ್ಲಿ ಇವತ್ತು ಸ್ಟಾಕ್ 120+ ವೆಹಿಕಲ್ಸ್ ಇದೆ ಸದ್ಯಕ್ಕೆ.
ಅಂಡ್ ಸಿಕ್ಕಾಪಟ್ಟೆ ಜನ ಸರ್ ಇವಾಗ ಲೋ ಬಜೆಟ್ ಅಲ್ಲೇ ನೋಡ್ತಾ ಇರ್ತಾರೆ. ಅಪ್ರಾಕ್ಸಿಮೇಟ್ಲಿ ಒಂದು ಸ್ಟಾರ್ಟಿಂಗ್ ತಗೊಳ್ಳೋರೆಲ್ಲ ಫಸ್ಟ್ ಕಾರ್ ಅವರು ತಗೊಂತಾ ಇರ್ತಾರಲ್ಲ, ಸ್ಟಾರ್ಟಿಂಗ್ ತಗೊಳ್ಳೋ ಒಂದ್ 3.5-4 ಲಕ್ಷ ಒಳಗಡೆ ಬಜೆಟ್ ಅಲ್ಲಿ ಎಷ್ಟು ಗಾಡಿ ಇದೆ?
3.5-4 ಲಕ್ಷ ಬಜೆಟ್ ಅಲ್ಲಿ ಒಂದು 50 ಗಾಡಿ ಸಿಗ್ಬೋದು, ಆರಾಮಾಗಿ ಸಿಗ್ಬೋದು.
50 ಗಾಡಿ ಸಿಗುತ್ತೆ. ಅಂಡ್ ಸ್ಟಾರ್ಟಿಂಗ್ ಯಾವ ಪ್ರೈಸ್ ಇದೆ?
ಸ್ಟಾರ್ಟಿಂಗ್ ಪ್ರೈಸ್ ನಿಮ್ಗೆ ಒಂದು 35,000 ಇಂದ ಸ್ಟಾರ್ಟ್ ಮಾಡ್ಕೊಳ್ಬೋದು.
35,000 ಇಂದನೇ ಸ್ಟಾರ್ಟ್ ಇದೆಯಾ?
35,000 ಯೆಲ್ಲೋ ಬೋರ್ಡ್ ಗಾಡಿ ಒಂದು ಕೊಡ್ತಾ ಇದೀವಿ, ಅಲ್ಲಿಂದನೇ ಸ್ಟಾರ್ಟ್ ಮಾಡ್ಕೊಳ್ಬೋದು.
ಓಕೆ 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 ಅಂಡ್ ಸೊ ನೋಡ್ತಾ ಇರ್ಬೋದು ನಿಮ್ಗೆ ಬರೀ 35,000 ಇಂದನೇ ಸ್ಟಾರ್ಟ್ ಆಗುತ್ತೆ. ಅಂಡ್ ವೈಟ್ ಬೋರ್ಡ್ ಯಾವ ಮಾಡಲ್ ಇಂದ ಸ್ಟಾರ್ಟ್ ಆಗುತ್ತೆ?
ಸರ್, ನಮ್ಮಲ್ಲಿ ವೈಟ್ ಬೋರ್ಡ್ ಇದೆ, ಗ್ರೀನ್ ಬೋರ್ಡ್ ಇದೆ, ಯೆಲ್ಲೋ ಬೋರ್ಡ್ ಇದೆ, LPG ಇದೆ, CNG ಇದೆ.
ಓಕೆ, ಎಲ್ಲ ಬೋರ್ಡ್ ಇದೆ,
ಯಾವ ಬ್ರ್ಯಾಂಡ್ ಬೇಕು, ಯಾವ ಕಲರ್ ಬೇಕು, ಎಲ್ಲ ವೆಹಿಕಲ್ ಲಭ್ಯವಿದೆ.
ಎಲ್ಲ ಗಾಡಿನೂ ಸಿಗುತ್ತೆ.
ಅದೇ ಇದು save the trees, save the plants, that is NXO car sir.
So ನೋಡ್ತಾ ಇರ್ಬೋದು, ಒಂದು ಒಳ್ಳೆ ಡೈಲಾಗ್ ಹೇಳಿದ್ರು. ಅಂಡ್ ಇವಾಗ
ಮತ್ತೆ ನಮ್ಮಲ್ಲಿ ನೀವು ಕೇಳಿದ್ರಿ, ಒಂದು ಪ್ರಶ್ನೆ ಕೇಳಿದ್ರಿ, ನಿಮ್ಮಲ್ಲಿ ಶೋರೂಮಿಗೆ ಯಾಕೆ ಬರ್ಬೇಕು ಜನ, NXO ಕಾರ್ಗೆ ಯಾಕೆ ಬರ್ಬೇಕು ಅಂತ ಕೇಳಿದ್ರಿ.
ಹೌದು
NXO car ಇದು 20 ಇಯರ್ಸ್ ಇಂದ ನಡೀತಿರೋ ಸ್ಥಾಪನೆ.
ಹೌದೌದು
ಇಲ್ಲಿ ನಾವು ಅವ್ರಿಗೆ ಯಾವ ರೀತಿ ಫೆಸಿಲಿಟೀಸ್ ಬೇಕು, ಹೋದ್ ಜನನೇ ಮತ್ತೊಂದ್ಸಲ ಬರ್ತಾರೆ. ಯಾಕಂದ್ರೆ ನಾವಿಲ್ಲಿ ಕೊಡೋ ಒಂದು ವಿಶ್ವಾಸಕ್ಕೆ ಯಾವುದೇ ಮೋಸ ಆಗದಿರೋ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇದು 20 ಇಯರ್ಸ್ ನಡೀತಾ ಇದೆ.
ಹೌದೌದು
ಡೀಲರ್ಸ್ ಹಬ್ ಆಗಿದೆ. ಹಾಗೆ ಇಲ್ಲಿ ಎಲ್ಲದೂ ಗಾಡಿ ಶೋರೂಮ್ ಎಕ್ಸ್ಚೇಂಜ್ ಅಲ್ಲಿ ಇರುತ್ತೆ.
ಮತ್ತೆ ಯಾವುದೇ ನೀವು ವೆಹಿಕಲ್ ತಗೊಳ್ಳಿ, ಅದು ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಆಗಿರುತ್ತೆ, ಕರ್ನಾಟಕ ಸ್ಟೇಟ್ ವೆಹಿಕಲ್ ಆಗಿರುತ್ತೆ.
ಓಕೆ,
ಮತ್ತೆ ಇಲ್ಲಿಂದ ಏನಂದ್ರೆ ಯಾವುದೇ ಆಫೀಸ್ ಚಾರ್ಜ್, ಮಿಸಲಿನಿಯಸ್, ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ ಏನು ಇರಲ್ಲ, ಕಮಿಷನ್ಸ್ ಏನು ಇರಲ್ಲ.
ಏನೂ ಇರಲ್ಲ. ಓಕೆ,
ಗ್ರಾಹಕರಿಂದ ಗ್ರಾಹಕರಿಗೆ ನೇರ ನೇರ ಮಾರಾಟ.
ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನಿಮ್ಗೆ ಇಷ್ಟು ಆಪ್ಷನ್ಸ್ ನಿಮ್ಗೆ ಎಲ್ಲೂ ಕೂಡ ಸಿಗಲ್ಲ ನಿಮ್ಗೆ. ಅಂಡ್ ಎಷ್ಟೊಂದು ಕಲೆಕ್ಷನ್ಸ್ ಇರುತ್ತೆ. ಯಾವ ಬಂದ್ರೆ ಇವ್ರ ಹತ್ರ 120 ಹತ್ತತ್ರ ಕಾರ್ಸ್ ಇರುತ್ತೆ ನಿಮ್ಗೆ. ಯಾವ ಗಾಡಿ ಬೇಕು, ಲೋ ಬಜೆಟ್ ಬೇಕಾ, ಹೈ ಬಜೆಟ್ ಬೇಕಾ, ಪೆಟ್ರೋಲ್ ಬೇಕಾ, and diesel, CNG, sedan, compact SUV, SUV, ಅದೇ ತರ ನಿಮ್ಗೆ ಲೋ ಬಜೆಟ್ ಅಲ್ಲಿ, ಹೈ ಬಜೆಟ್ ಅಲ್ಲಿ ಎಲ್ಲ ಆಪ್ಷನ್ಸ್ ಕಂಪ್ಲೀಟ್ ಆಗಿ ಸಿಗುತ್ತೆ. ಸೊ ವಿಡಿಯೋನ ಎಂಡ್ ಗಂಟ ನೋಡಿ, ನಿಮ್ಗೆ ಎಲ್ಲ ಇನ್ಫಾರ್ಮೇಶನ್ ಎಲ್ಲ ಸಿಗುತ್ತೆ. ಎಷ್ಟು ಸ್ಕೋರ್ ಆಗ್ತಾರೆ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ಸರ್ ಎಲ್ಲ ರೆಡಿ ಇದ್ದಾರೆ. ಅಂಡ್ ಸರ್, ಇವಾಗ ಬರೀ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ.
ಹಾಗೆ ನಾನು ಸಾರಿ ಇಂಟರಪ್ಟ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಚಾರ ಏನ್ ಹೇಳ್ಬೇಕು ಅಂದ್ರೆ, ಒಂದು ಕನ್ಸ್ ಇಟ್ಕೊಂಡು ಬಂದಿರ್ತಾರೆ, ನಾವೊಂದು ಗಾಡಿ ವೆಹಿಕಲ್ ತಗೋಬೇಕು ಅಂತ.
ಓಕೆ, ಹೌದು.
ಅವರಿಗೆ ಅದು ಸ್ವಲ್ಪ ಆರ್ಥಿಕ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಅವ್ರ ಆರ್ಥಿಕ ಕಾರಣಗಳು ಅವರಿಗೆ ಹೊರೆ ಆಗುತ್ತೆ ಅನ್ನೋ ಒಂದೇ ಉದ್ದೇಶದಿಂದ 2012ರ ಮೇಲೆ ಅವ್ರು ಯಾವುದೇ ಮಾಡಲ್ ಗಾಡಿ ತಗೊಳ್ಳಿ, not only in Bangalore, throughout Karnataka, ಕರ್ನಾಟಕದ ಯಾವುದೇ ಮೂಲೆ ಇರಲಿ, ಅವ್ರ ಸಿಬಿಲ್ ರೆಕಾರ್ಡ್ ಚೆನ್ನಾಗಿತ್ತು ಅಂದ್ರೆ ನಾವು ಅವರಿಗೆ ಒಳ್ಳೆ ರೀತಿಯಿಂದ ಲೋನ್ ಪ್ರೊವೈಡ್ ಮಾಡ್ಕೊಡ್ತೀವಿ.
Okay okay, Karnataka ಆಫ್ಟರ್ 12 ಮಾಡ್ಲಿಂದಾನೇ ಲೋನ್ ಆಗುತ್ತೆ.
2012 ಎಬೋ ಯಾವುದೇ ವೆಹಿಕಲ್ ತಗೊಳ್ಳಿ, ಅವ್ರ ಸಿಬಿಲ್ ರೆಕಾರ್ಡ್ ಚೆನ್ನಾಗಿತ್ತು ಅಂದ್ರೆ, ಕೊತ್ತಂಬರಿ ಡಬ್ಬಿಲಿ ಇಟ್ಟಿರ್ತಾರಲ್ಲ 4,000, 5,000, 2,000 ಅಂತ, ಆ ದುಡ್ಡು ತಗೊಂಡ್ಬಂದು ಇಲ್ಲಿ ಗಾಡಿ ತಗೊಬೋದು.
ಓಕೆ, ಹೌದು. ಸೊ ನೋಡ್ತಾ ಇರ್ಬೋದು, ಇಷ್ಟು ಆಪ್ಷನ್ಸ್ ಎಲ್ಲೂ ಕೂಡ ಸಿಗಲ್ಲ. ಸೊ ಇವಾಗ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ sir.
Okay sir, thank you.
ನಮ್ಮ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಮಾರುತಿ ಸುಜುಕಿ ಸ್ವಿಫ್ಟ್, ಅದು ಕೂಡ petrol vehicle, company fitted alloy wheels ಎಲ್ಲ ಬರುತ್ತೆ. ಸರ್, ಇದು ಯಾವ್ದು ಮಾಡ್ಲು?
ಸರ್, ಎಲ್ಲ ಆಪ್ಷನ್ ಇದೆ ಅಂದ್ರೆ ಅದು ZXI ಆಗಿರುತ್ತೆ, ಇಲ್ಲ ZDI ಆಗಿರುತ್ತೆ ಸರ್. ಇದು ZXI petrol top end ಗಾಡಿ, 2013, ಸೆಕೆಂಡ್ ಓನರ್ ಆಗಿದೆ ಸರ್. ಗಾಡಿ ಶೋರೂಮ್ ಟೇಸ್ಟ್ ಅಲ್ಲೇ ಇದೆ ಸರ್. 4,30,000ಕ್ಕೆ ದಸರಾ ಆಫರ್ ಫೈನಲ್ ಮಾಡೋಣ ಸರ್.
ಅಂಡ್ ಅದೇ ತರ Elite i20
Sir, Elite i20 Asta sir, 2014, petrol ಇದೆ ಸರ್, ಸೆಕೆಂಡ್ ಓನರ್ ಆಗಿದೆ. 5 ಲ್ಯಾಕಿಗೆ ರೌಂಡ್ ಫಿಗರ್ ಮಾಡ್ಕೊಡ್ತೀನಿ sir.
round figure.
Round figure 5 lakh only sir.
So ನೋಡ್ತಾ ಇರ್ಬೋದು, ಗಾಡಿ ತುಂಬಾನೇ ಪ್ರೀಮಿಯಂ ಆಗಿದೆ, ಕಲರ್ ಕೂಡ ತುಂಬಾ ಚೆನ್ನಾಗಿದೆ. Alloy wheels, air bag, ABS, steering mounted controls, touch screen ಸಮೇತ ಬರುತ್ತೆ ನಿಮ್ಗೆ. i10 grand.
Sir, i20 ನೋಡಿದ್ರಿ, i10 ಅಲ್ಲಿ ಬೇಕು ಅಂತ ನೋಡ್ತಾ ಇದೀರಾ ಸರ್. ಅದು ಗ್ರ್ಯಾಂಡ್ i10 ಅಲ್ಲಿ ಬೇಕಾ ಸರ್? ಗ್ರ್ಯಾಂಡ್ i10 sports ಇದೆ ಸರ್. 2016, ಸಿಂಗಲ್ ಓನರ್ ಸರ್. ಗಾಡಿ ಬೊಂಬಾಟ್ ಆಗಿದೆ, ಶೋರೂಮ್ ಟೇಸ್ಟ್ ಅಲ್ಲೇ ಇದೆ, ಜೆನ್ಯೂನ್ ಆಗಿದೆ. ಒಂದ್ ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ ಸರ್, ಬರೀ 3,80,000ಕ್ಕೆ ಸರ್.
ಅದೇ ತರ ಎಷ್ಟ್ ಸರ್ ಇದೆ ಹೇಳಿ sir details?
2010, second owner sir. ನಿಮ್ಗೆ ಫ್ರೆಶ್ FC ಮಾಡ್ಕೊಡ್ತಾ ಇದೀವಿ 1,85,000ಕ್ಕೆ ಸರ್.
ಬರೀ 185.
1,85,000 ತಗೊಂಬನ್ನಿ ಸರ್. 2030ರ ತನಕ ಇರೋ FC ಗಾಡಿ ತಗೊಂಡೋಗಿ ಸರ್.
ಅಂಡ್ ಅದೇ ತರ ಇಲ್ಲೊಂದು Chevrolet Beat, diesel petrol,
sir, low budget ಅಲ್ಲಿ ಯಾರಾದ್ರೂ ಒಂದು ಡೀಸೆಲ್ ಗಾಡಿ ನೋಡ್ತಾ ಇದ್ದೀರಾ ಸರ್? 1,40,000ಕ್ಕೆ ಚವರ್ಲೆಟ್ ಬೀಟ್ ಸರ್, 2011, single owner sir.
single owner ಗಾಡಿ.
ಸ್ವಿಫ್ಟ್ ಪ್ರೈಸ್ ಕೇಳ್ಬಿಟ್ರೆ ಶಾಕ್ ಆಗ್ಬಿಡ್ತಾರೆ ನಿಮ್ಗೆ. ದಸರಾ ಅಂಡ್ ದೀಪಾವಳಿ ಹಬ್ಬದ ಪ್ರಯುಕ್ತ ಈ ಗಾಡಿಗೆ ನಾನು ಸ್ಪೆಷಲ್ ಆಗಿ ಸರ್ ಲೋ ಬಜೆಟ್ ಅಲ್ಲಿ ಸ್ವಿಫ್ಟ್ ಬೇಕೇ ಬೇಕಂತ ಹೇಳ್ಬಿಟ್ಟು ಕುತ್ಕೊಂಡು ಒಂದು ಫೈನಲ್ ಪ್ರೈಸ್ ಮಾಡಿ ಕೊಟ್ಟಿದ್ದೀನಿ ಸರ್. ಪ್ರೈಸ್ ಹೇಳ್ಬಿಡಿ.
ಆಸ್ it is condition ಕೊಡ್ತಾ ಇದೀವಿ ಸರ್. ಶೋರೂಮ್ ಟೇಸ್ಟ್ ಅಲ್ಲೇ ಇದೆ ಗಾಡಿ. ಒಂದ್ ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ. 2010 Swift VDI sir, diesel variant, ಬರೀ 2 ಲಕ್ಷ ಸರ್.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಶಾಕಿಂಗ್ ಪ್ರೈಸ್ ಅಂತಾನೆ ಹೇಳ್ಬೋದು. ಬರೀ 2 ಲಕ್ಷಕ್ಕೆ ನಿಮ್ಗೆ ಮಾರುತಿ ಸುಜುಕಿ ಸ್ವಿಫ್ಟ್ ಸಿಗ್ತಾ ಐತೆ. ಅಪೋಲೋ ಟೈರ್ಸ್ ಕೂಡ ಇದೆ, ₹1 ಖರ್ಚಿಲ್ಲ. ಗಾಡಿ ಮಾತ್ರ ಎಕ್ಸ್ಟ್ರೀಮ್ ಆಗಿದೆ. ಅಂಡ್ ಅದೇ ತರ ಇಲ್ಲೊಂದು i10.
i10 ಇದೆ ಸರ್. i10 ಅಲ್ಲಿ automatic transmission sir. Automatic transmission ಅಲ್ಲಿ 2010ರದ್ದು ಇದು. 2010ರದಾದ್ರೆ FC ಗೆ ಏನ್ ಮಾಡ್ಬೇಕಪ್ಪ, FC ಗೆ ಎಕ್ಸ್ಟ್ರಾ ಖರ್ಚಾಗತ್ತೆ ಅಂತ ಹೇಳ್ತಾ ಇದೀರಾ? ಇಲ್ಲ ಸರ್, 2030ರ ತನಕ FC ಇದೆ. ಬರೀ 2,20,000ಕ್ಕೆ i10 sports automatic transmission sir.
And ಅದೇ ತರ Ford Figo diesel petrol?
Ford Figo diesel sir, titanium sir, 2014 sir. ಗಾಡಿ ಬೊಂಬಾಟಾಗಿದೆ. ಬರೀ 1,90,000ಕ್ಕೆ ಶೋರೂಮ್ ಟೇಸ್ಟ್ ಅಲ್ಲೇ ಇರೋ ಫೋರ್ಡ್ ಫಿಗೋ ಗಾಡಿ ನಿಮ್ ಕಣ್ಮುಂದೆ ಸರ್.
ಸ್ಯಾಂಟ್ರೋ ಹುಡ್ಕೋರ್ಗೆ ಒಂದು ಆಪ್ಷನ್ ಇದೆ.
ಸ್ಯಾಂಟ್ರೋ ಸರ್, 2006, ಮೂರ್ ಓನರ್ ಆಗಿದೆ ಸರ್. ಲೋ ಬಜೆಟ್ ಅಲ್ಲಿ ನೋಡ್ತಾ ಇದೀರಾ ಸರ್, ಒಂದ್ ಒಳ್ಳೆ ಪ್ರೈಸ್ ಗಾಡಿ ಬೇಕು ಅಂತ 1,25,000ಕ್ಕೆ ಕೊಡ್ತಿದ್ದೀನಿ ಸರ್ ಸ್ಯಾಂಟ್ರೋ ನಿಮ್ ಕಣ್ಮುಂದೆ.
ಸೊ ಅದೇ ತರ ಒಂದು ಎಲ್ಲೋ ಬೋರ್ಡ್ ಗಾಡಿ ಇದೆ ನಿಮ್ಗೆ, ದುಡ್ಕೊಂಡು ತಿನ್ನೋರ್ಗೆ ಒಳ್ಳೆ ವೆಹಿಕಲ್ ನಿಮ್ಗೆ ಟಾಟಾ ಜೆಸ್ಟಾ ಸರ್ ಇದು.
ಟಾಟಾ ಜೆಸ್ಟ್ ಸರ್. ಓಲಾ ಊಬರ್ ಮಾಡ್ಕೊಂಡು ದುಡ್ಡು ಕೊಡ್ತೀನವ್ರಿಗೆ ಒಂದ್ ಒಳ್ಳೆ ಗಾಡಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಟಾಟಾ ಜೆಸ್ಟ್ ಬರೀ 2 ಲಕ್ಷ ಕೊಡ್ತಾ ಇದೀನಿ ಸರ್ ನಿಮ್ಗೆ, ನಿಮ್ ವಿಡಿಯೋದಲ್ಲಿ ಬಂದವರಿಗೆ ಸರ್.
ಸೊ ನೋಡ್ತಾ ಇರ್ಬೋದು, ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ. 2 ಲ್ಯಾಕ್ಸ್ ಗೆ ಫೈನಲ್ ಪ್ರೈಸ್ ಮಾಡಿ ಕೊಡ್ತಿದ್ದಾರೆ. ಅದೇ ತರ SX4 full top end.
SX4 Sir, petrol ಅಲ್ಲಿ ಟಾಪ್ ಎಂಡ್ ಗಾಡಿ, 2008, ಮೂರು ಓನರ್ ಆಗಿದೆ ಸರ್. 1,80,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
i20 ಹುಡ್ಕೋರ್ಗೆ ಒಂದು ಗಾಡಿ ಸಕ್ಕದಾಗಿದೆ. ಯಾವ ಯಾವ ಸರ್ ಮಾಡ್ಲಿದು?
ಸರ್, i20 Asta sir, 2009, second owner ಆಗಿದೆ ಸರ್. ಡೀಸೆಲ್ ವೇರಿಯಂಟ್, ಓಡಿದ್ದು ಬರೀ 72,000 ಕಿಲೋಮೀಟರ್ ಅಷ್ಟೇ sir. With fresh FC and insurance ಮಾಡ್ಕೊಡ್ತಾ ಇದೀವಿ sir. Dasara offer, Diwali offer sir. ಬರೀ 3 ಲಕ್ಷಕ್ಕೆ ರೌಂಡ್ ಫಿಗರ್ ಮಾಡ್ಕೊಳ್ಳೋಣ sir.
Round figure.
Round figure 3 ಲಕ್ಷಕ್ಕೆ ಮಾಡ್ಕೊಳ್ಳೋಣ. ಹಾಗೆ ಇನ್ನೊಂದು ಸ್ವಿಫ್ಟ್ ಇದೆ ನೋಡಿ ಸರ್. ಸ್ವಿಫ್ಟ್ ಅಲ್ಲಿ ಡೀಸೆಲ್ ವೇರಿಯಂಟ್ ಸರ್, 2015, ಸೆಕೆಂಡ್ ಓನರ್ ಆಗಿದೆ. ಗಾಡಿ ಬೊಂಬಾಟಾಗಿ ಹೈ ಕ್ಲಾಸ್ ಆಗಿದೆ ಸರ್. ಒಂದು ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ ಬರೀ 4 ಲಕ್ಷಕ್ಕೆ ಸರ್.
ಬರೀ 4 ಲ್ಯಾಕ್ಸ್ ಗೆ ನಿಮ್ಗೆ ಡೀಸೆಲ್ ವೆಹಿಕಲ್, ಅದು ಕೂಡ alloy wheels and leather interiors, power steering, power window ಎಲ್ಲ ಬರುತ್ತೆ. ಇಲ್ಲೊಂದು ಸ್ಯಾಂಟ್ರೋ ಲೋ ಬಜೆಟ್ ಅಲ್ಲಿ ಇದೆ, ಹೇಳಿ ಸರ್.
ಸ್ಯಾಂಟ್ರೋ ಲೋ ಬಜೆಟ್ ಅಲ್ಲಿ ಒಂದು ಒಳ್ಳೆ ಗಾಡಿ ಇದೆ ನೋಡಿ ಸರ್. 2009, ಸೆಕೆಂಡ್ ಓನರ್ ಆಗಿದೆ ಸರ್. ಬರೀ as it is condition ಕೊಡ್ತಾ ಇದೀವಿ ಸರ್ 1,45,000ಕ್ಕೆ ಸರ್.
ಬರೀ 145. ಅಂಡ್ ಅದೇ ತರ ಮಾರುತಿ ಸುಜುಕಿ ವ್ಯಾಗನರ್ ಇದೆ, ಹೇಳಿ ಸರ್.
ವ್ಯಾಗನರ್ ಇದೆ ನೋಡಿ ಸರ್. ವ್ಯಾಗನರ್ 2010, ಮೂರು ಓನರ್ ಆಗಿದೆ ಸರ್. 2,25,000ಕ್ಕೆ ಫೈನಲ್ ಮಾಡ್ಕೊಳ್ಳೋಣ ಸರ್. ಶೋರೂಮ್ ಟೇಸ್ಟ್ ಅಲ್ಲೇ ಇದೆ ಸರ್ ಗಾಡಿ.
ಬರೀ 2,25,000.
ಯಾ.
ದಸರಾ ಹಬ್ಬದ ಪ್ರಯುಕ್ತ ಬರೀ 2,25,000ಕ್ಕೆ ನಿಮ್ಗೆ ಫೈನಲ್. ಸೊ ಇಲ್ಲೊಂದು 5 ಸ್ಟಾರ್ ರೇಟಿಂಗ್ ವೆಹಿಕಲ್ ಇದೆ, ಹೇಳಿ ಸರ್.
ಟಾಟಾ ನೆಕ್ಸಾನ್ ಸರ್, ಇದು ನಿಮ್ಮ ಡೀಸೆಲ್ ವೇರಿಯಂಟ್ ಅಲ್ಲಿ ಬರುತ್ತೆ. ಟಾಟಾ ನೆಕ್ಸಾನ್ XM sir ಇದು. ಗಾಡಿ ಬೊಂಬಾಟಾಗಿದೆ. 2019, ಸಿಂಗಲ್ ಓನರ್ ಸರ್. 7,75,000, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಳ್ಳೋಣ ಸರ್.
ಸೊ ಇದು ಬಂದ್ಬಿಟ್ಟು diesel vehicle, power steering, power window, ಎರಡು air bag, leather interiors, AC ಎಲ್ಲ ಬರುತ್ತೆ ನಿಮ್ಗೆ. ಅಂಡ್ ಕಂಪನಿ ಮ್ಯೂಸಿಕ್ ಸಿಸ್ಟಮ್ ಕೂಡ ಬರುತ್ತೆ. ಅದೇ ತರ ಇಲ್ಲೊಂದು ಎಸ್ ಕ್ರಾಸ್ ಇದೆ.
ಸರ್, ಎಸ್ ಕ್ರಾಸ್ ಅಲ್ಲಿ ಒಂದು ಒಳ್ಳೆ ಗಾಡಿ ಇದೆ. 2016, single owner, alpha variant sir. ಗಾಡಿ ಬೊಂಬಾಟಾಗಿದೆ. ಡೀಸೆಲ್ ವೇರಿಯಂಟ್ ಸರ್. ಒಂದು ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ ಬರೀ 5,65,000ಕ್ಕೆ. ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಳ್ಳೋಣ ಸರ್.
ಇನ್ನು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಪಕ್ಕ.
ಅಂಡ್ ಅದೇ ತರ ಟೊಯೋಟಾ ಇನೋವಾ.
ಇನೋವಾ ರಾಜನ್ ಗಾಡಿ ಸರ್. ರಾಜನ್ ಗಾಡಿ ಅಂದ್ರೆ ಅದಕ್ಕೆ ಏನು ಎಕ್ಸ್ಪ್ರೆಷನ್ ಕೊಡದೆ ಬೇಡ ಸರ್. ರಾಜನ್ ಗಾಡಿ ರಾಜನೇ ಆಗಿರುತ್ತೆ. ಬರೀ 4 ಲಕ್ಷ ಕೊಡ್ತಾ ಇದೀನಿ ಸರ್. 2011, 2.5 engine ಗಾಡಿ ಸರ್.
4 ಲ್ಯಾಕ್ಸ್ ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ರೆ. ಟಾಟಾ ಟಿಯಾಗೋ ಡೀಸೆಲ್ ವೆಹಿಕಲ್ ರೆಡಿ ಆಗಿದೆ, ಹೇಳಿ sir.
Tata Tiago sir, showroom test ಅಲ್ಲೇ ಇದೆ ಗಾಡಿ. 2016, single owner sir. Quadrajet engine, Swift engine ಬರುತ್ತೆ ಇದಕ್ಕೆ. ಒಂದು ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ. ಬರೀ 3,60,000ಕ್ಕೆ ಫೈನಲ್ ಮಾಡೋಣ ಸರ್.
ಸೊ ಅದೇ ತರ i10 grand vehicle ready ಆಗಿದೆ.
sir, grand i10 ಸ್ಪೋರ್ಟ್ಸ್ ಅಲ್ಲಿ ಯಾರು ಒಂದು ಒಳ್ಳೆ ಗಾಡಿ ನೋಡ್ತಾ ಇದ್ರೆ, ಶೋರೂಮ್ ಟೆಸ್ಟ್ ಅಲ್ಲಿ ಇರೋ ಒಂದು ಒಳ್ಳೆ ಗಾಡಿ ಇದೆ ನೋಡಿ ಸರ್. 2019, ಸಿಂಗಲ್ ಓನರ್, 4,80,000ಕ್ಕೆ ಕೊಡ್ತಾ ಇದೀನಿ ಸರ್. ಗ್ರ್ಯಾಂಡ್ i10 ನಿಮ್ ಕಣ್ಮುಂದೆ.
ಅದೇ ತರ ಮಾರುತಿ ಸುಜುಕಿ ಬ್ರಿಜಾ ಹುಡ್ಕೋರ್ಗೆ ಒಂದು ಆಪ್ಷನ್ ರೆಡಿ ಆಗಿದೆ. ಡೀಸೆಲ್ ಪೆಟ್ರೋಲ್ ಸರ್ ಇದು?
ಸರ್, ಇದು ಡೀಸೆಲ್ ವೇರಿಯಂಟ್ ಸರ್. 2017, ಸಿಂಗಲ್ ಓನರ್ sir. ಗಾಡಿ ಬೊಂಬಾಟ್ ಆಗಿದೆ. ಶೋರೂಮ್ ಟೆಸ್ಟ್ ಅಲ್ಲಿ ಇದೆ, ಶೋರೂಮ್ ರೆಕಾರ್ಡ್ ಅಲ್ಲಿ ಇದೆ. 7,50,000, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಳ್ಳೋಣ ಸರ್.
ಅದೇ ತರ ಮಾರುತಿ Suzuki WagonR.
WagonR sir, WagonR ಅಲ್ಲಿ VXI sir ಇದು. ಗಾಡಿ ಬೊಂಬಾಟ್ ಆಗಿದೆ. 2006, ಥರ್ಡ್ ಓನರ್ ಆಗಿದೆ ಸರ್. ಒಂದು ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ. ಬರೀ 1 ಲಕ್ಷಕ್ಕೆ ರೌಂಡ್ ಫಿಗರ್ ಮಾಡ್ಕೊಡ್ತೀನಿ ಸರ್.
ಅದೇ ತರ i10 ಇದೆಯಾ ಸರ್?
ಹಾ,
ಹೇಳಿ details.
Okay. i10 sports sir, 2009, second owner ಆಗಿದೆ ಸರ್. 2,20,000ಕ್ಕೆ ಫೈನಲ್ ಆಗುತ್ತೆ ಸರ್.
ಬೊಲೆನೋ ಹುಡ್ಕೋರ್ಗೆ ಒಂದು ವೆಹಿಕಲ್ ರೆಡಿ ಆಗಿದೆ. Petrol diesel?
Sir, ಬಲೆನೋದಲ್ಲಿ ಪೆಟ್ರೋಲ್ ಅಲ್ಲಿ ಸರ್, ಜೆಟಾ ಇದು. ಬಲೆನೋ ಜೆಟಾ, 2016, ಸಿಂಗಲ್ ಓನರ್ ಸರ್. ಗಾಡಿ ಬೊಂಬಾಟ್ ಆಗಿದೆ. ಶೋರೂಮ್ ಟೇಸ್ಟ್ ಎಲ್ಲ ಇದೆ ಸರ್. ಒಂದು ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ. 5,60,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ವ್ಯಾಗನರ್ ಹೇಳಿ ಸರ್.
ವ್ಯಾಗನರ್ 2019, ಚಾಕ್ಲೇಟ್ ಕಲರ್ ಇರೋ ವ್ಯಾಗನರ್ ಸರ್. ಸೆಕೆಂಡ್ ಓನರ್ ಆಗಿದೆ. 4 ಲಕ್ಷ ಸರ್, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್ ಸ್ಲೈಟ್ಲಿ ಆಗಿ.
ಇನ್ನು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ, ಪಕ್ಕ ನೆಗೋಷಿಯಬಲ್ ಆಗುತ್ತೆ.
ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಳ್ಳೋಣ ಸರ್.
ಅದೇ ತರ ನಿಮ್ಗೆ ಡಿಸೈರ್ ವೆಹಿಕಲ್ ರೆಡಿ ಆಗಿದೆ ಸೇಲ್ಗೆ, ಹೇಳಿ ಸರ್.
ಡಿಸೈರ್ ಅಲ್ಲಿ ಆಪಲ್ ಶೇಪ್ ಸರ್. 2020, ಸೆಕೆಂಡ್ ಓನರ್ ಆಗಿದೆ ಸರ್. ಡಿಸೈರ್ ಗಾಡಿ ಬೊಂಬಾಟ್ ಆಗಿದೆ. ಒಂದು ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ. 6,10,000, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಳ್ಳೋಣ ಸರ್.
ಸೊ ಬೊಲೆನೋ ಹುಡ್ಕೋರ್ಗೆ ಇನ್ನೂ ಒಂದು ಪ್ರೀಮಿಯಂ ವೆಹಿಕಲ್.
ಬಲೆನೋದಲ್ಲಿ ಇನ್ನೊಂದು ಪ್ರೀಮಿಯಂ ವೆಹಿಕಲ್ ಇದೆ. ಬಲೆನೋ ಡೆಲ್ಟಾ ಇದು ಪ್ರೀಮಿಯಂ. ಸಾರಿ, ಮತ್ತೊಂದ್ಸಲ ಮಾಡಿ.
7 ಸೀಟರ್ ವೆಹಿಕಲ್ ಹೇಳಿ.
7 ಸೀಟರ್ ಚವರ್ಲೆಟ್ ಎಂಜಾಯ್ ಇದೆ ಸರ್. ಈ ಹೆಸರು ಕೇಳಿದ್ರೆ ಎಂಜಾಯ್ಗೆ ಹೋಗ್ಬಿಡ್ತಾರೆ ಸರ್. 2013, ಸಿಂಗಲ್ ಓನರ್ ಸರ್. 3,60,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ sir.
ಬರೀ 3.60. Diesel petrol?
Diesel variant sir.
ಅದೇ ತರ ಇಲ್ಲೊಂದು ಡಿಸೈರ್ ಇದೆ.
ಡಿಸೈರ್ ಇದೆ ನೋಡಿ ಸರ್. 2020, ಸೆಕೆಂಡ್ ಓನರ್ ಆಗಿದೆ ಸರ್. ಆಪಲ್ ಶೇಪ್ ಅಲ್ಲಿ ಇರೋ ಗಾಡಿ ಸರ್. ಆಪಲ್ ರೇಟ್ ಅಲ್ಲೇ ಕೊಡ್ತಾ ಇದೀನಿ. ಒಂದು ಒಳ್ಳೆ ಪ್ರೈಸ್ ಸರ್. ಬರೀ 6 ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ sir.
Diesel vehicle, petrol vehicle sorry.
ಯಾ, petrol.
And ಅದೇ ತರ ಮಹೇಂದ್ರ ಬೊಲೆರೋ.
ಒಂದ್ ನಿಮಿಷ ಬಂದೆ, ಅಲ್ಲಿ ಕಂಟಿನ್ಯೂಸ್ ತಗೊಂಬೇಡ ಕ್ರಿಸ್ಟ.
ಬೊಲೆರೋ ನಿಯೋ ಹೇಳಿ sir.
Sir, Bolero Neo N8 sir. 2022, second owner ಆಗಿದೆ ಸರ್. ಬರೀ ಓಡಿದ್ದು 41,000 ಕಿಲೋಮೀಟರ್ ಅಷ್ಟೇ ಸರ್. ಯಾಕೆ ಸರ್ ನಿನ್ನೆ ಬಂದಿಲ್ಲ? ನಿನ್ನೆ ಅಷ್ಟೇ ನಾಮಕರಣ ಮಾಡಿದೀವಿ ಹಸಿರು ಚಿರತೆ ಅಂತ. ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ. ಬರೀ 8,50,000ಕ್ಕೆ ನಿಯಾನ್ N8 sir.
Neo N8 ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ಈ ಪ್ರೈಸ್ ಸಿಗದೆ ಇಲ್ಲ. ಗಾಡಿ ಮಾತ್ರ ತುಂಬಾನೇ ಪ್ರೀಮಿಯಂ ಆಗಿದೆ. ಇದು ನೋಡ್ತಾ ಇರ್ಬೋದು ನಿಮ್ಗೆ ಇದ್ರಲ್ಲೂ ಕೂಡ AC, Air bag, leather interiors, steering mounted controls, touch screen and ಅದೇ ತರ ನಿಮ್ಗೆ ರೂಫ್ ರೈಲ್ಸ್ ಎಲ್ಲ ಬರುತ್ತೆ ವೆಹಿಕಲ್ ಅಲ್ಲಿ. ಅಂಡ್ ಅದೇ ತರ ಟೊಯೋಟಾ ಇನೋವಾ ಕ್ರಿಸ್ಟಾ ಗಾಡಿ ರೆಡಿ ಆಗಿದೆ. ತುಂಬಾನೇ ಪ್ರೀಮಿಯಂ ವೆಹಿಕಲ್ ಅಂತಾನೆ ಹೇಳ್ಬೋದು. ಎಲ್ಲಿ ಸರ್?
ಇನೋವಾ ಕ್ರಿಸ್ಟಾ ಸರ್, 2019, ಸಿಂಗಲ್ ಓನರ್ ಆಗಿದೆ ಸರ್. ಬರೀ ಓಡಿದ್ದು 39,000 ಕಿಲೋಮೀಟರ್ ಅಷ್ಟೇ. ಜಿ ವೇರಿಯಂಟ್ ಸರ್, ಡೀಸೆಲ್ ಅಲ್ಲಿ ಇದೆ ಗಾಡಿ, ಬೊಂಬಾಟ್ ಆಗಿದೆ. ಇಂಟೀರಿಯರ್ಸ್ ಅಷ್ಟೇ ಸರ್, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಒಂದ್ ಒಳ್ಳೆ ವೆಲ್ ಮೇಂಟೈನ್ ಅಂತ ಹೇಳ್ಕೋಬಹುದು. ಇಂಟೀರಿಯರ್ಸ್, ಟೈರ್ ಕಂಡೀಷನ್ಸ್ ಎಲ್ಲ ಜಬರ್ದಸ್ತ್, ತುಂಬಾ ಪರ್ಟಿಕ್ಯುಲರ್ ಆಗಿ ತುಂಬಾ ಸುಪೀರಿಯರ್ ಆಗಿ ಇಟ್ಕೊಂಡಿದ್ದಾರೆ ಸರ್. ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ, ಬರೀ 18,50,000, ನೆಗೋಷಿಯಬಲ್ ಮಾಡ್ಕೊಳ್ಳೋಣ ಸರ್.
ಇನ್ನು ಸ್ವಲ್ಪ ನೆಗೋಷಿಯಬಲ್ ಕೂಡ ಆಗುತ್ತೆ. ಅಂಡ್ ಅದೇ ತರ ವೋಕ್ಸ್ ವ್ಯಾಗನ್ ವೆಂಟೋನ ಇದು?
ಹಾ, ವೋಲ್ಸ್ ವ್ಯಾಗನ್ ಅಲ್ಲಿ ವೆಂಟೋ ಸರ್, ಹೈಲೈನ್ ಅಲ್ಲಿ 2012, ಸೆಕೆಂಡ್ ಓನರ್, ಪೆಟ್ರೋಲ್ ಇದೆ ಸರ್. ಶೋರೂಮ್ ಟೇಸ್ಟ್ ಅಲ್ಲಿ ಇದೆ ಗಾಡಿ. 3 ಲಕ್ಷಕ್ಕೆ ರೌಂಡ್ ಫಿಗರ್ ಮಾಡ್ಕೊಡ್ತೀನಿ ಸರ್.
ಬರೀ 3 ಲಕ್ಷಕ್ಕೆ ರೌಂಡ್ ಫಿಗರ್.
ಬರೀ 3 ಲಕ್ಷಕ್ಕೆ ವೋಲ್ಸ್ ವ್ಯಾಗನ್ ವೆಂಟೋ ತಗೊಂಡೋಗ್ಬಿಡಿ ಸರ್, ಹೈಲೈನ್ ವೇರಿಯಂಟ್ ಪೆಟ್ರೋಲ್ ಅಲ್ಲಿ.
ವೆಂಟೋ. i10.
Sir, ಯಾವ ಬ್ರ್ಯಾಂಡ್ ಬೇಕು ಸರ್? ಎಲ್ಲ ಬ್ರ್ಯಾಂಡ್ಗಳು ಲಭ್ಯವಿದೆ, ಎಲ್ಲ ಕಲರ್ ಲಭ್ಯವಿದೆ ಸರ್. ಅದೇ NX car ಆಗಿರುತ್ತೆ. i10 sports ಇದೆ, 2009, second owner, with fresh FC ಮಾಡ್ಕೊಡ್ತಾ ಇದೀನಿ ಸರ್. 2,20,000ಕ್ಕೆ ಫೈನಲ್ ಮಾಡ್ತೀನಿ ಸರ್.
ಬರೀ 240 ಅಷ್ಟೇ.
2,20,000ಕ್ಕೆ ಫೈನಲ್ ಮಾಡ್ತೀನಿ ಸರ್.
220ಗೆ ಫೈನಲ್.
ಹೌದು.
ಸೊ ನೋಡ್ತಾ ಇರೋದು Chevrolet Cruze. LT Z
Cruze LT sir, diesel variant, 2009, second owner, 3,20,000ಕ್ಕೆ final ಮಾಡ್ಕೊಡ್ತೀನಿ ಸರ್. ಅದರಲ್ಲೂ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಡೀಸೆಲ್ ಅಲ್ವಾ ಸರ್?
ಡೀಸೆಲ್ ಅಲ್ಲಿ 2009, ಸೆಕೆಂಡ್ ಓನರ್, ಮತ್ತೆ FC ಬಗ್ಗೆ ಏನು ಚಿಂತೆ ಇಲ್ಲ ಸರ್. 2029 ತನಕ FC ಇದೆ ಸರ್.
ಅಂಡ್ ಸೊ ನೋಡ್ತಾ ಇರ್ಬೋದು, ಇನ್ನೊಂದು ವೆಹಿಕಲ್ ಮಾರುತಿ ಸುಜುಕಿ ಸ್ವಿಫ್ಟ್ ಗಾಡಿ ರೆಡಿ ಆಗಿದೆ ಇಲ್ಲಿ ಸೇಲ್ಗೆ. ಅಂಡ್ ಇದು ಡೀಟೇಲ್ಸ್ ಹೇಳಿ ಸರ್.
ಸರ್, ಇದು ವೋಲ್ಸ್ ವ್ಯಾಗನ್ ನೋಡ್ಕೊಂಡ್ ಬಂದ್ರಿ, ಹಾಗೆ ಮಾರುತಿ ಸುಜುಕಿ ಸ್ವಿಫ್ಟ್ ಅಲ್ಲಿ ಇದೆ ನೋಡಿ ಸರ್. ಸ್ವಿಫ್ಟ್ ಅಲ್ಲಿ VDI ಇದೆ, ಶೋರೂಮ್ ಟೇಸ್ಟ್ ಅಲ್ಲಿ ಇದೆ ಗಾಡಿ. 2014, ಸೆಕೆಂಡ್ ಓನರ್ ಆಗಿದೆ ಸರ್. ಡೀಸೆಲ್ ವೇರಿಯಂಟ್, ಗಾಡಿ ಬೊಂಬಾಟ್ ಆಗಿದೆ. 4,70,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಅದೇ ಪ್ರೈಸ್ ಅಲ್ಲಿ ಹೋಂಡಾ ಆಕ್ಸೆಂಟ್ ಕೊಡ್ತೀನಿ ಸರ್, 4,70,000ಕ್ಕೆ. ಅದೇ ಪ್ರೈಸ್ ಅಲ್ಲಿ 2020 ಆಕ್ಸೆಂಟ್ ಸರ್, ಸಿಂಗಲ್ ಓನರ್ ಆಗಿದೆ ಸರ್. ಗಾಡಿ ನೋಡಿ ಸರ್, ತುಂಬಾ ಚೆನ್ನಾಗಿದೆ.
ಇದು ಡೀಸೆಲ್ ವೆಹಿಕಲ್?
ಇಲ್ಲ ಸರ್, ಇದು ಪೆಟ್ರೋಲ್ ವೇರಿಯಂಟ್.
ಪೆಟ್ರೋಲ್ ವೆಹಿಕಲ್. ಅದೇ ತರ ಇನ್ನೊಂದು ಸೆಲೆರಿಯೋ.
ಸೆಲೆರಿಯೋದಲ್ಲಿ ಎರಡಿತ್ತು ಸರ್, ಅದರಲ್ಲಿ ಒಂದ್ ಮ್ಯಾನುವಲ್ ಸೋಲ್ಡ್ ಆಗಿದೆ, ಇನ್ನೊಂದು ನಿಮಗೆ ಸರ್ ಒಂದ್ಸಲ ಮಾಡಿ.
ಪೋಲೋ ಬೇಕಂತ ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ, ಅವ್ರಿಗೋಸ್ಕರ ಒಂದು ಪೋಲೋ ಗಾಡಿ ರೆಡಿ ಆಗಿದೆ.
ಸರ್, ಯಂಗ್ಸ್ಟರ್ಸ್ ಕ್ರೇಜಿ ವೆಹಿಕಲ್ಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸರ್. ವೋಲ್ಸ್ ವ್ಯಾಗನ್ ಪೋಲೋ ಹೈಲೈನ್ ಅಲ್ಲಿ ಇದೆ ಸರ್, 2015, ಸಿಂಗಲ್ ಓನರ್ ಸರ್. 5,20,000ಕ್ಕೆ ದಸರಾ ದೀಪಾವಳಿ ಆಫರ್ ಅಲ್ಲಿ ಕೊಟ್ಬಿಡೋಣ ಸರ್.
ಅದೇ ತರ ಆಲ್ಟೋ K10 LXI.
Alto K10 1,90,000ಕ್ಕೆ ಕೊಟ್ಬಿಡೋಣ sir. Fresh FC ಇದೆ, 2010, ಸೆಕೆಂಡ್ ಓನರ್ ಆಗಿದೆ ಸರ್.
ಅದೇ ತರ ಹೋಂಡಾ ಜಾಜ್.
ಹೋಂಡಾ ಜಾಸ್ 2009, ಸೆಕೆಂಡ್ ಓನರ್ ಆಗಿದೆ ಸರ್. ಫ್ರೆಶ್ FC ಮಾಡ್ಕೊಳ್ಳೋಣ ಸರ್, 2,30,000 ಸರ್.
ಅದೇ ತರ ಇಲ್ಲಿ Baleno.
Baleno sir, 2019, single owner, Delta variant sir, petrol ಅಲ್ಲಿ ಇದೆ. 5,25,000ಕ್ಕೆ ಫೈನಲ್ ಮಾಡೋಣ ಸರ್.
ಸೊ ಅದೇ ತರ ಇಲ್ಲೊಂದು ಇಟಿಯೋಸ್.
ಟೊಯೋಟಾ ETS sir, ಒಳ್ಳೆ ಮೈಲೇಜ್ ಕೊಡೋ ಗಾಡಿ ಸರ್. 2012, ಸಿಂಗಲ್ ಓನರ್ ಆಗಿದೆ ಸರ್. ಡೀಸೆಲ್ ಅಲ್ಲಿ ಇದೆ ಸರ್ ಗಾಡಿ. 4 ಲಕ್ಷ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡೋಣ ಸರ್.
ಅದೇ ತರ ಇಲ್ಲಿ ಇನ್ನೂ ಒಂದು ಬಲೆನೋ ಗಾಡಿ ರೆಡಿ ಆಗಿದೆ.
ಬಲೆನೋ, ಸಾರಿ, ಬಲೆನೋ ಜೆಟಾ ಸರ್, 2016, ಸಿಂಗಲ್ ಓನರ್ ಆಗಿದೆ ಸರ್. 5,60,000 ಕೊಡ್ತಿದ್ದೀನಿ ಸರ್. ಶೋರೂಮ್ ಟೇಸ್ಟ್ ಅಲ್ಲಿ ಇದೆ ಸರ್ ಗಾಡಿ.
ಅದೇ ತರ ಡಿಸೈರು.
ಆಯ್ತಲ್ಲ
ಸ್ಯಾಂಟ್ರೋ ಹೇಳಿ sir details.
Santro 2007 sir, documents ಎಲ್ಲ ರನ್ನಿಂಗ್ ಇದೆ, ಸಿಂಗಲ್ ಓನರ್ ಸರ್, ಜಾಸ್ತಿ ಕಿಲೋಮೀಟರ್ ಓಡಿಲ್ಲ ಸರ್. 1,40,000 ಕೊಟ್ಬಿಡೋಣ ಸರ್.
ಅಂಡ್ ಅದೇ ತರ ಇಲ್ಲೊಂದು ಡಿಸೈರ್.
ಸರ್, ಡಿಸೈರ್ ಅಲ್ಲಿ ಯಾರಾದ್ರು ಲೋ ಬಜೆಟ್ ಅಲ್ಲಿ ಗಾಡಿ ನೋಡ್ತಾ ಇದ್ದೀರಾ sir, 2008, single owner sir, VDI ಇದು, 2,10,000 ಕೊಟ್ಬಿಡೋಣ sir.
Final.
Final.
So ಇದು ಬಂದ್ಬಿಟ್ಟು ಡೀಸೆಲ್ ವೆಹಿಕಲ್.
Diesel vehicle.
ಅದೇ ತರ ಇಲ್ಲೊಂದು ಸ್ವಿಫ್ಟ್ ಇದೆ, ಹೇಳಿ ಸರ್.
Sir, Swift LDI ಇದೆ, 2009, ಮೂರ್ ಓನರ್ ಆಗಿದೆ ಸರ್. ಒಂದ್ ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ, 2,20,000ಕ್ಕೆ ಫೈನಲ್ ಮಾಡ್ಕೊಳ್ಳೋಣ ಸರ್. ಸ್ಲೈಟ್ಲಿ ನೆಗೋಷಿಯಬಲ್ ಮಾಡೋಣ ಸರ್.
ಇದು ನೆಗೋಷಿಯಬಲ್ ಕೂಡ ಆಗುತ್ತೆ. ಅಂಡ್ ಇಲ್ಲೊಂದು ಡಿಸೈರ್ ವೆಹಿಕಲ್ ಇದೆ.
ಸರ್, 2013, ಸೆಕೆಂಡ್ ಓನರ್ ಆಗಿದೆ sir, diesel variant VDI sir. 4,25,000, 4,20,000ಕ್ಕೆ final ಮಾಡ್ಕೊಡ್ತೀನಿ ಸರ್.
ಅದೇ ತರ ಇಲ್ಲೊಂದು Ford Figo Aspire.
Ford Figo Aspire sir, yellow board ಅಲ್ಲಿ ಇದೆ ಸರ್. ಯೆಲ್ಲೋ ಬೋರ್ಡ್ ಅಲ್ಲಿ ಯಾರು ದುಡ್ಡು ಕೊಡ್ತೀನವರಿಗೆ ಒಂದ್ ಒಳ್ಳೆ ಪ್ಲಾಟ್ಫಾರ್ಮ್ NX car ಆಗಿರ್ಬೇಕು ಅನ್ನೋ ಒಂದೇ ಒಂದು ಅಭಿಲಾಷೆಯಿಂದ ಕೊಡ್ತಾ ಇದೀವಿ ಸರ್. CC running ತನಕ ಕೊಡ್ತಾ ಇದೀವಿ ಸರ್. 2,50,000ಕ್ಕೆ, 2017, single owner sir.
So ಇಲ್ಲೊಂದು ಝೈಲೋನ ಇದು.
ಸರ್, 7 ಸೀಟರ್ ಗಾಡಿ ಮಹೇಂದ್ರ ಕ್ವಾಂಟೋ ಸರ್.
ಕ್ವಾಂಟಾ.
1,90,000ಕ್ಕೆ 7 seater with roof AC ಗಾಡಿ ತಗೊಂಡೋಗಿ ಸರ್.
ಬರೀ 170 ಅಷ್ಟೇ.
1,90,000 sir.
190, ಸಾರಿ. ಅಂಡ್ ಇಲ್ಲೊಂದು Honda City.
Honda City ID Tech sir, 2014, single owner, diesel variant sir. 4,70,000ಕ್ಕೆ ಕೊಟ್ಬಿಡೋಣ sir.
So ಇದು ಬಂದ್ಬಿಟ್ಟು ಡೀಸೆಲ್ ವೆಹಿಕಲ್. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ.
ಎಲ್ಲ ಹೋಯ್ತದು ವಿಡಿಯೋ ಅಲ್ಲ.
ಹೋಂಡಾ ಸಿಟಿ. ಹೋಂಡಾ ಸಿಟಿ ಹೇಳಿ.
Honda City ID Tech sir, 2014, single owner sir, diesel variant, ಗಾಡಿ ಬೊಂಬಾಟ್ ಆಗಿದೆ. ಪ್ರೈಸ್ ಅಷ್ಟೇ ಸರ್, ದಸರಾ ದಿವಾಲಿ ಆಫರ್ಗೆ ಬೊಂಬಾಟ್ ಆಗಿರೋದು 4,65,000ಕ್ಕೆ ಕೊಟ್ಬಿಡೋಣ ಸರ್.
ಸೊ ಇಲ್ಲೊಂದು 7 seater vehicle Ertiga.
Ertiga 2012, second owner ಆಗಿದೆ ಸರ್. ಎರ್ಟಿಗಾ VXI ಇದು. ನಿಮ್ಗೆ ಆರಾಮಾಗಿ ಲೋನ್ ಕೂಡ ಆಗತ್ತೆ. ಲೋ ಬಜೆಟ್ ಅಲ್ಲಿ ಯಾರು ಗಾಡಿ ನೋಡ್ತಾ ಇದ್ರೆ 4,50,000 ನೆಗೋಷಿಯಬಲ್ ಮಾಡ್ಕೊಳ್ಳೋಣ ಸರ್.
ಸ್ಕಾರ್ಪಿಯೋ.
ಸ್ಕಾರ್ಪಿಯೋ ಬುಕ್ ಆಗಿದೆ ಸರ್.
ಸೊ ಬುಕ್ ಆಗೋಗ್ಬಿಟ್ಟೈತೆ ಸ್ಕಾರ್ಪಿಯೋ. ಅದೇ ತರ ಏನು ಬುಕ್ ಆಗಿದೆ.
ಇಯಾನು ಬುಕ್ ಆಗಿದೆ.
ಇದು ಸಿಯಾಜ್ ಆಯ್ತಾ?
ಸಿಯಾಜ್ ಇದೆ ಸರ್.
ಹೇಳಿ ಸರ್.
ಸಿಯಾಜ್ 2015, single owner sir, VDI plus ಇದು, ಡೀಸೆಲ್ ವೇರಿಯಂಟ್ ಸರ್. ಮಾರುತಿ ಸುಜುಕಿಯಲ್ಲಿ ಸಿಯಾಜ್ ಒಂದು ಒಳ್ಳೆ ಮೈಲೇಜ್ ಕೊಡೋ ಗಾಡಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. 5,30,000, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಳ್ಳೋಣ ಸರ್.
ಅದೇ ತರ ಇಲ್ಲೊಂದು ಡಸ್ಟರ್ ಇದೆಯಾ?
ಡಸ್ಟರ್ RXZ sir, ಗಾಡಿ ಬೊಂಬಾಟಾಗಿದೆ. 110 PS, 2016, ಸಾರಿ.
ಹಾ, ಡಸ್ಟರ್ ಹೇಳಿ ಸರ್.
ಸರ್, ಡಸ್ಟರ್ ಅಲ್ಲಿ ಒಂದು ಒಳ್ಳೆ ಬೊಂಬಾಟ ಗಾಡಿ ಇದೆ. RXZ ಇದು, 110 PS, 2013, second owner ಆಗಿದೆ ಸರ್. 3,60,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಫೈನಲ್. ಅದೇ ತರ ಇಲ್ಲೊಂದು ಇಲೈಟ್ i20.
Book ಆಗಿದೆ.
ಬುಕ್ ಆಗೋಗ್ಬಿಟ್ಟೈತೆ. ನ್ಯಾನೋ ಇದೆಯಾ ಸರ್?
ನ್ಯಾನೋ ಇದೆ.
ಹೇಳಿ ನ್ಯಾನೋ.
ನ್ಯಾನೋ ಇದು ಮೂರು ಇದೆ, ಒಟ್ಟಿಗೆ ತಗೊಂಡ್ಬಿಡಿ.
ಹೇಳಿ ಸರ್ ನ್ಯಾನೋ.
ಸರ್, ನ್ಯಾನೋದಲ್ಲಿ ಆಟೋಮೆಟಿಕ್ ಬೇಕಾ, ಮ್ಯಾನುವಲ್ ಬೇಕಾ ಸರ್? ಆಟೋಮೆಟಿಕ್ ಅಲ್ಲಿ ಬ್ಲೂ ಕಲರ್ ಇದೆ, ಮ್ಯಾನುವಲ್ ಅಲ್ಲಿ ವೈಟ್ ಕಲರ್ ಇದೆ.
ಓಕೆ.
ನ್ಯಾನೋ ಟ್ವಿಸ್ಟ್ 2015, ಸಿಂಗಲ್ ಓನರ್ sir. 1,30,000 ರೂಪಾಯಿ ಕೊಡೋಣ ಸರ್.
ಅದೇ ತರ ನ್ಯಾನೋ ಆಟೋಮೆಟಿಕ್.
ನ್ಯಾನೋ ಆಟೋಮೆಟಿಕ್ ಅಲ್ಲಿ ಇದೆ sir. Nano automatic transmission, 2015, single owner sir. 1,65,000 ರೂಪಾಯಿಗೆ ಫೈನಲ್ ಮಾಡೋಣ sir, as it is condition ಅಲ್ಲಿ.
ಇಯೋನು.
ಸರ್, ಇಯಾನ್ ಇದೆ, 2013, ನಾಲ್ಕು ಓನರ್ ಆಗಿದೆ ಸರ್. ಬರೀ 1,60,000 ಸರ್.
ಓಕೆ.
ಬನ್ನಿ.
i10 ಹೇಳ್ಬಿಡಿ sir. Grand.
Grand i10 sir, 2014 sir, second owner ಆಗಿದೆ, ಪೆಟ್ರೋಲ್ ವೇರಿಯಂಟ್ ಸರ್. ಗಾಡಿ ಬೊಂಬಾಟಾಗಿದೆ, ಬರೀ 3,25,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಅದೇ ತರ ನೆಕ್ಸ್ಟ್ ಯಾವ ಗಾಡಿ ಸರ್?
ಸರ್, ಇನ್ನೊಂದು ಗಾಡಿ ಇದೆ ನೋಡಿ ಸರ್, ಇಂಡಿಗೋ ಮಾನ್ಜಾ ಇದೆ, 2010 ಸರ್. ನಿಮ್ಗೆ ಫ್ರೆಶ್ FC ಮಾಡ್ಕೊಡ್ತಾ ಇದೀವಿ, ಬರೀ 1,55,000 ರೂಪಾಯಿಗೆ ಫ್ರೆಶ್ FC ಮಾಡ್ಕೊಡ್ತೀವಿ sir. IndiGo Manza 2010, second owner sir.
And ಅದೇ ತರ ನೆಕ್ಸ್ಟ್ ಯಾವ ಗಾಡಿ ಸರ್?
ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಒಂದು ಒಳ್ಳೆ ಗಾಡಿ ಇದೆ ನೋಡಿ ಸರ್, 2009, ಸೆಕೆಂಡ್ ಓನರ್ ಆಗಿದೆ, ಬರೀ 2 ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
Next vehicle?
Sir, ಮತ್ತೊಂದು ಓಮಿನಿ ಕಾರ್ಗೋ ಇದೆ ನೋಡಿ sir, 2016, single owner, sorry sorry, Omni cargo.
Omni ಹೇಳಿ sir.
Sir, Omni yellow board ಅಲ್ಲಿ ಒಂದು ಮ್ಯಾಕ್ಸಿ ಕ್ಯಾಬ್ ಇದೆ ನೋಡಿ ಸರ್. ಗೂಡ್ಸ್ ಗಾಡಿ, ಸ್ಟಾರ್ಟ್ಅಪ್ ಗೆ ಏನಾದ್ರು ಬಿಸ್ನೆಸ್ ಸ್ಟಾರ್ಟ್ಅಪ್ ಗೆ ಇಲ್ಲ ದುಡ್ಕೊಂಡು ತಿನ್ನೋರಿಗೆ ಒಂದು ಒಳ್ಳೆ ಗಾಡಿ ಅಂದ್ರೆ ಹೇಳಿದ್ರೆ ತಪ್ಪಾಗಲ್ಲ. 2016, ಸಿಂಗಲ್ ಓನರ್ ಆಗಿದೆ ಸರ್. 2,60,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ sir.
260. And next vehicle?
ಹಾಗೆ ಇನ್ನೊಂದು ಓಮಿನಿ ಇದೆ ನೋಡಿ ಸರ್, 2012, ಸೆಕೆಂಡ್ ಓನರ್ ಆಗಿದೆ ಸರ್. ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ಅಪ್ ಗೆ ಎಲ್ಲಾದ್ರೂ ಶಾಲೆ ಮಕ್ಕಳಿಗೆ ಕರ್ಕೊಂಡು ಹೋಗಕ್ಕೆ ಬರಕ್ಕೆ ಎಲ್ಲ ಈಸಿ ಆಗುತ್ತೆ ಅಂದ್ರೆ ಒಂದು ಒಳ್ಳೆ ಗಾಡಿ ಇದೆ. 2012, ಸೆಕೆಂಡ್ ಓನರ್ ಆಗಿದೆ ಸರ್. 2,25,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಸಾರಿ, ಮತ್ತೊಂದ್ಸಲ ಮಾಡಿ.
ಹೇಳಿ sir details.
Sir, 2012 ಒಂದು ಒಳ್ಳೆ ಓಮಿನಿ ಇದೆ ಸರ್. 2012, ಸೆಕೆಂಡ್ ಓನರ್ ಆಗಿದೆ, 1,90,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
And next vehicle?
ಇನ್ನೊಂದು ಕೊರೋಲಾ ಇದೆ ನೋಡಿ ಸರ್, ಟೊಯೋಟಾ ಕೊರೋಲಾ ಸರ್, 2006, 1,65,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀನಿ ಸರ್.
Next vehicle?
ಇನ್ನೊಂದು ಇಯಾನ್ ಇದೆ ನೋಡಿ ಸರ್, ಸಾರಿ, ಇಯಾನ್ ಅಲ್ಲ, i20.
i20. ಹೇಳಿ ಹೇಳಿ.
ಇನ್ನೊಂದು i20 ಇದೆ ನೋಡಿ sir, as it is condition i20 era ಇದೆ, ಡೀಸೆಲ್ ವೇರಿಯಂಟ್, 1,70,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
Next vehicle?
ಇನ್ನೊಂದು ಸೆಲರಿ ಇದೆ ನೋಡಿ ಸರ್, 2018, ಸಿಂಗಲ್ ಓನರ್ ಸರ್, ಓಡಿದ್ದು ಬರೀ 80,000 ಕಿಲೋಮೀಟರ್ ಅಷ್ಟೇ ಸರ್. ಮಾರುತಿ ಸುಜುಕಿಯಲ್ಲಿ ಸೆಲರಿಯೋ ZXI petrol ಅಲ್ಲಿ ಟಾಪ್ ಎಂಡ್ ಗಾಡಿ, ಒಳ್ಳೆ ಮೈಲೇಜ್ ಕೊಡೋ ಗಾಡಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸರ್. ಒಳ್ಳೆ ಪ್ರೈಸ್ ಕೊಡ್ತಾ ಇದ್ವಿ, 3,75,000ಕ್ಕೆ ಫೈನಲ್ ಮಾಡೋಣ ಸರ್.
Next vehicle?
ಒಂದ್ ನಿಮಿಷ ಸರ್.
ಹೇಳಿ ಅಣ್ಣ ಇನ್ನೊಂದು ಮಾನ್ಜಾ.
ಸರ್, ಇನ್ನೊಂದು ಇಂಡಿಗೋ ಮಾನ್ಜಾ ಇದೆ ಸರ್, 2011, ಪೆಟ್ರೋಲ್ ವೇರಿಯಂಟ್ ಸರ್. ಗಾಡಿ ಬಾಂಬಾಟ್ ಆಗಿದೆ, 2026 ತನಕ FC ಇರೋ ಗಾಡಿ ಸರ್. 1,50,000 ರೂಪಾಯಿಗೆ ಇದು ಕೊಟ್ಬಿಡೋಣ ಸರ್.
ಅಂಡ್ ಕ್ವಿಡ್ ಇದೆಯಾ ಸರ್?
ಸರ್, ಕ್ವಿಡ್ ಸರ್, 1,90,000 ಕೊಟ್ಬಿಡೋಣ ಸರ್. 2016, ಥರ್ಡ್ ಓನರ್ ಆಗಿದೆ ಸರ್.
ಇದು ಆಲ್ಟೋ ಇದೆಯಾ?
ಸರ್, ಆಲ್ಟೋ LX ಇದೆ ನೋಡಿ ಸರ್, ಆಲ್ಟೋ ಬೇಜ್ ಕಲರ್ ಅಲ್ಲಿ ಇದೆ, ಗಾಡಿ ಬೊಂಬಾಟ್ ಆಗಿದೆ, ವಿತ್ ಫ್ರೆಶ್ FC ಮಾಡ್ಕೊಡ್ತಾ ಇದೀವಿ, 1,80,000ಕ್ಕೆ ಮಾಡ್ಕೊಳ್ಳೋಣ ಸರ್.
ಸ್ಯಾಂಟ್ರೋ ಇದೆಯಾ?
ಸ್ಯಾಂಟ್ರೋ 2005 ಸರ್, ಸಿಂಗಲ್ ಓನರ್ ಆಗಿದೆ, ಓಡಿದ್ದು ಕಿಲೋಮೀಟರ್ ಕಮ್ಮಿ ಇದೆ, ನಿಮ್ಗೆ ಫ್ರೆಶ್ FC ಮಾಡ್ಕೊಡ್ತಾ ಇದೀವಿ ಸರ್. 2030ರ ತನಕ FC ಇರುತ್ತೆ, ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ ಸರ್, ಬರೀ 1,60,000ಕ್ಕೆ ಫೈನಲ್ ಮಾಡೋಣ ಸರ್.
ಅಂಡ್ Ford Figo.
ಫೋರ್ಡ್ ಫಿಗೋ ಮಾಡಿ. Ford Figo sir, diesel ಅಲ್ಲಿ titanium sir, Ford Figo 2010, second owner sir, as it is condition ಅಲ್ಲಿ ಕೊಡ್ತಾ ಇದೀವಿ ಸರ್, 1,40,000.
ಓಕೆ. ಅಂಡ್ ಇದು i10.
i10 era sir, i10 ಎರಾದಲ್ಲಿ ನಿಮ್ಮ ಹತ್ರ ಮೂರ್ ಗಾಡಿ ಇದೆ ನಮ್, ಸಾರಿ, ಮತ್ತೊಂದ್ಸಲ ಮಾಡಿ.
ಹೇಳಿ sir details.
Sir, Grand i10 Magna sir, 2013, single owner ಆಗಿದೆ ಸರ್, 42,000 ಕಿಲೋಮೀಟರ್ ಅಷ್ಟೇ ಓಡಿದ್ದು ಸರ್. ಪ್ರೈಸ್ ಬಂದು ನಿಮ್ಗೆ 3,40,000ಕ್ಕೆ ಫೈನಲ್ ಆಗುತ್ತೆ ಸರ್.